ಬೆಳಗ್ಗೆ ಇಡ್ಲಿಗಂತ ನಾವು ಇಡ್ಲಿ ಹಿಟ್ಟನ್ನು ಮಾಡಿ ಅದೇನಾದರೂ ಹೆಚ್ಚು ಉಳಿದಿದ್ದರೆ ಸಾಯಂಕಾಲಕ್ಕೆ ಒಂದು ರುಚಿಯಾಗಿರೋ ಸ್ನ್ಯಾಕ್ ರೆಸಿಪಿನ ನಾನು ಹೇಳ್ತಾ ಇದ್ದೇನೆ ಇವತ್ತು. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇದನ್ನು ಸ್ಪಾಟ್ ಇಡ್ಲಿ ಅಂತ ಕರೀತಾರೆ, ಹೋಟೆಲ್ಗಳಲ್ಲೆಲ್ಲ ಮಾಡ್ತಾರೆ. ಮತ್ತು ನಾವು ಮನೆಯಲ್ಲೇ ಮಕ್ಕಳಿಗೆ ಮತ್ತು ಆಫೀಸಿನಿಂದ ಯಾರಾದರೂ ಬಂದರೆ ಸಾಯಂಕಾಲ ಹೊತ್ತಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಕಾವಲಿಗೇನೆ ಡೈರೆಕ್ಟ್ 2 ದೊಡ್ಡ ಚಮಚ ಎಣ್ಣೆ ಹಾಕಿ ಅದನ್ನ ಬಿಸಿ ಮಾಡಿ ಒಂದು ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕಿ ಚೆನ್ನಾಗಿ ಹುರಿಬೇಕು ಕಾವಲಿ ಮೇಲೇ. ಸ್ವಲ್ಪ ದೊಡ್ಡ ಕಾವಲಿ ಇದ್ದರೆ ಒಳ್ಳೆಯದು. ಅದಕ್ಕೆ ಒಂದು ಕ್ಯಾಪ್ಸಿಕಮ್ ಮತ್ತು 2 ಟೊಮೆಟೊನ ಸಣ್ಣಗೆ ಹೆಚ್ಚಿ ಹಾಕಿ ಪುನಃ ಚೆನ್ನಾಗಿ ಹುರಿಬೇಕು. ಇದರಲ್ಲೇ ನಾವು ಬೇಯಿಸ್ಕೊಳ್ಬೇಕು ತವಾದ ಮೇಲೇ. ಇದಕ್ಕೆ ತವಾ ಇಡ್ಲಿ ಅಂತಲೂ ಹೇಳ್ಬೋದು. ಅರ್ಧ ಚಮಚ ಅಚ್ಚ ಖಾರದ ಪುಡಿ, 1/4 ಚಮಚ ಅರಿಶಿನ ಪುಡಿ, 1 3 ಚಮಚ ಉಪ್ಪು ಹಾಕಿ ಎಲ್ಲವನ್ನು ಚೆನ್ನಾಗಿ ಕಲಿಸ್ತಾ ಇದ್ದೇನೆ. ಹೀಗೆ ಮಾಡಿ ಆದಮೇಲೆ ಇದನ್ನ ಸ್ವಲ್ಪ ಹೊತ್ತು ಬೇಯಿಸಬೇಕು ನಾವು. ಹಾಗೆಯೇ 1 ಚಮಚ ಬೆಣ್ಣೆ ಹಾಕಬೇಕು. ಇದರಿಂದ ಫ್ಲೇವರ್ ಕೂಡ ಚೆನ್ನಾಗಿರ್ತದೆ. ಅಷ್ಟೇ ಅಲ್ಲ, ಬಹಳ ಮೆತ್ತಗೆ ಬೇಯ್ತದೆ ಇದು, ಮಸಾಲೆ ಚೆನ್ನಾಗಿ ಆಗ್ತದೆ, ರುಚಿನೂ ಹೆಚ್ಚುತ್ತದೆ. ಇದನ್ನು ಹೀಗೆ ಮಾಡಿ ಇಟ್ಟು ಮುಚ್ಚಳನ ಮುಚ್ಚಿ ನಾವು ಒಂದು 3ರಿಂದ 4 ನಿಮಿಷ ಹಾಗೆ ಬಿಟ್ಟರೆ ಸಣ್ಣ ಉರಿಲಿ ಮೆತ್ತಗಾಗಿರ್ತದೆ ಈ ಮಸಾಲೆ ಎಲ್ಲ. ಈಗ ಇದರಲ್ಲೇ ನೀವು ಇಡ್ಲಿ ಹಿಟ್ಟು ಎಷ್ಟಿದೆ ಅಂತ ನೋಡಿಕೊಂಡು ಅದಕ್ಕೆ ಸರಿಯಾಗಿ ಚಿಕ್ಕ ಇಡ್ಲಿ ಮಾಡೋದಿದ್ರೆ ಚಿಕ್ಕದು, ದೊಡ್ಡದಾದರೆ ದೊಡ್ಡದು, ಈ ರೀತಿ ಡಿವೈಡ್ ಮಾಡ್ಕೊಳ್ಬೇಕು. ಮಾಡಿ ಅದನ್ನು ಹೀಗೆ ವೃತ್ತಾಕಾರಕ್ಕೆ ನಾವು ಶೇಪ್ ತಂದ್ಕೊಳ್ಬೇಕು ಮಸಾಲೆನ. ಅದರ ಮೇಲ್ಗಡೆ ನಾವು ಇಡ್ಲಿ ಹಿಟ್ಟು ಹಾಕೋ ಥರ ಅದನ್ನ ಲೆವೆಲ್ ಮಾಡಿ ಇಟ್ಕೊಳ್ಬೇಕು. ಮೇಲ್ಗಡೆ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ಹರಡ್ಕೊಳ್ಬೇಕು. ಅದರ ಮೇಲ್ಗಡೆ ನಾವು ಮಾಡಿಟ್ಕೊಂಡಿರುವ ಇಡ್ಲಿ ಹಿಟ್ಟನ್ನು ಹೀಗೆ ಹಾಕಬೇಕು. ಈ ಸ್ಕೂಲಿಂದ ಬಂದಿರೋ ಮಕ್ಕಳಿಗಂತೂ ಏನು ತಿಂಡಿ ಅಂತ ಅವರು ಮನೆಗೆ ಬಂದ ಕೂಡಲೇ ಕೇಳೇ ಕೇಳ್ತಾರೆ. ನಾವು ಇಡ್ಲಿ ದೋಸೆ ಅಂತ ಹೇಳಿದರೆ ಅವರಿಗೆ ಮತ್ತೆ ಅದೇನಾ ಅಂತ ಬೋರ್ ಆಗ್ತದೆ. ಅದೇ ನಾವು ಈ ಥರ ಸ್ಪಾಟ್ ಇಡ್ಲಿ, tawa idli ಅಂತೆಲ್ಲ ಹೆಸರು ಕೊಟ್ಟು ಹೇಳಿದ ಕೂಡಲೇ ಅವರಿಗೂ ಅಟ್ರಾಕ್ಟಿವ್ ಆಗಿ ಇರ್ತದೆ, ತಿನ್ನಲಿಕ್ಕೂ ರುಚಿಯಾಗಿ ಇರ್ತದೆ. ಇದು ಮೇಲ್ಗಡೆ ನಾನು ಸಿಂಪಡಿಸಿರೋದು ಇಡ್ಲಿ ಚಟ್ನಿ ಪುಡಿ. ನಾನೀಗಾಗಲೇ ಹಲವಾರು ಬಾರಿ ಅದನ್ನ ತೋರಿಸಿದ್ದೇನೆ ರೆಸಿಪಿನ, ಗನ್ ಪೌಡರ್ ಅಂತಲೂ ಹೇಳ್ತೇವೆ. ಒಂದು ಕಡೆ 2 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸಿ ನಿಧಾನಕ್ಕೆ ಇದನ್ನು ಮಗುಚಿ ಹಾಕಿದ್ದೇನೆ. ಇನ್ನೊಂದು ಕಡೆನೂ ಚೆನ್ನಾಗಿ ಬೇಯಿಸಬೇಕು. ಪ್ರತಿ ಇಡ್ಲಿ ಮೇಲ್ಗಡೆ ಸಣ್ಣ ಸಣ್ಣ ಬೆಣ್ಣೆಯ ತುಣುಕಿಟ್ಟಿದ್ದೇನೆ, ಒಂದು ಅರ್ಧ ಚಮಚ ಆಗುವಷ್ಟು. ಸಣ್ಣ ಉರಿಯಲ್ಲಿ 1-2 ನಿಮಿಷ ಬೇಯಿಸಿದ್ದೇನೆ. ಬಹಳ ರುಚಿಯಾಗಿ ಇರ್ತದೆ ಇದು. ಬರೇ ನಾವು ಇಡ್ಲಿ ಹಿಟ್ಟನ್ನು ಬಳಸಿ ಮಾಡಿರೋದಾದ್ರೂ ಕೂಡ ಇದರ ರುಚಿನೇ ಡಿಫ್ರೆಂಟಾಗಿ ಇರ್ತದೆ. ಸ್ಪಾಟ್ ಇಡ್ಲಿ ಅಂತ ಹೆಸರು. ನೀವು ಕೂಡ ಇದನ್ನ ಖಂಡಿತ ಟ್ರೈ ಮಾಡಿ ನೋಡಿ. ಎಸ್ಪೆಷಲಿ ಇದನ್ನ ಸಾಯಂಕಾಲ ಸ್ನ್ಯಾಕ್ ಟೈಮಿಗೆ ಮಾಡಿ ಮಕ್ಕಳಿಗೆ ಸ್ಕೂಲಿಂದ ವಾಪಸ್ ಬಂದ ಮೇಲೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಧನ್ಯವಾದಗಳು.